ಸ್ನೇಹಿತರೆ, ಇವತ್ತಿನಿಂದ ಅಕ್ಕಿ ಹಣ ಕ್ಯಾನ್ಸಲ್. ಹೌದು ಸ್ನೇಹಿತರೆ, ಯಾರ್ಯಾರಿಗೆ ಅಕ್ಕಿ ಹಣ ಕ್ಯಾನ್ಸಲ್ ಆಗಿದೆ ಅನ್ನೋದ್ರ ಬಗ್ಗೆ ಲಿಸ್ಟ್ ಅನ್ನ ಬಿಡುಗಡೆ ಮಾಡಲಾಗಿದೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತಿಳಿಸಿರುವಂತಹ ಹೊಸ ಅಪ್ಡೇಟ್. ಸ್ನೇಹಿತರೆ, ನಿನ್ನೆ ತಾನೇ ನಿಮ್ಗೆ ಹೇಳಿದ್ದೆ ಇವತ್ತಿನಿಂದ ಅಕ್ಕಿ ಹಣ ಕ್ಯಾನ್ಸಲ್ ಆಗುತ್ತೆ ಅಂತ. ಆದ್ರೆ ಯಾರ್ಯಾರಿಗೆ ಅಂತ ಅನ್ನೋದ್ರ ಬಗ್ಗೆ ಇನ್ನೂ ಸಸ್ಪೆನ್ಸ್ ಇತ್ತು. ಸೊ ಇದೀಗ ಅಕ್ಕಿ ಹಣ ಯಾರ್ಯಾರಿಗೆ ಕ್ಯಾನ್ಸಲ್ ಆಗಿದೆ ಅನ್ನೋದ್ರ ಬಗ್ಗೆ ಲಿಸ್ಟ್ ಅನ್ನ ರಿಲೀಸ್ ಮಾಡಲಾಗಿದೆ. ಹಾಗಾದ್ರೆ ಪ್ರತಿಯೊಬ್ರು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳೇನಿದ್ರು ಅಂದ್ರೆ ಪ್ರತಿ ತಿಂಗಳ ಅಕ್ಕಿ ಹಣವನ್ನ ಏನ್ ಪಡಿತಾ ಇದ್ರು, ಸೊ ಅಂತವ್ರು ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ನಿಮ್ದು ಕೂಡ ಅಕ್ಕಿ ಹಣ ಈ- ಈ ತಿಂಗಳಿನಿಂದ ಅಂದ್ರೆ ಇವತ್ತಿನಿಂದಲೇ ಕ್ಯಾನ್ಸಲ್ ಆಗ್ಬೋದು. ಸೊ ಹಾಗಾದ್ರೆ ಈ ಲಿಸ್ಟ್ ಅನ್ನ ಚೆಕ್ ಮಾಡೋದು ಹೇಗೆ ಅಂದ್ರೆ ನಿಮ್ಮ ನಿಮ್ಮ ಒಂದು ಹೆಸರು ಏನಿದೆ ಈ ಒಂದು ಅಕ್ಕಿ ಹಣದ ಕ್ಯಾನ್ಸಲ್ ಲಿಸ್ಟ್ ನಲ್ಲಿ ಏನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದು ಹೇಗೆ, ಈ ಒಂದು ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಪ್ರತಿ ತಿಂಗಳ ಅಕ್ಕಿ ಹಣ ಎಲ್ಲರ ಖಾತೆಗೆ ಬರ್ತಾ ಇತ್ತು, ಸ್ವಲ್ಪ ನೆಮ್ಮದಿಯಿಂದ ಇದ್ರು. ಸೊ ಯಾವುದೇ ಒಂದು ಆ, ಖರ್ಚಿಗಾಗ್ಲಿ ಆ ಒಂದು ಹಣ ಉಪಯೋಗ ಆಗ್ತಾ ಇತ್ತು. ಸೊ ಈಗ ಅದು ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಳಿಸಿರುವಂತಹ ಹೊಸ ಲಿಸ್ಟ್ ಪ್ರಕಾರ ಕೆಲವರಿಗೆ ಈ ಒಂದು ಅಕ್ಕಿ ಹಣ ಕ್ಯಾನ್ಸಲ್ ಆಗಿದೆ ಅಂತೆ. ಸೊ ಹಾಗಾದ್ರೆ ಯಾರ್ಯಾರ್ದು ಈ ಒಂದು ಅಕ್ಕಿ ಹಣ ಕ್ಯಾನ್ಸಲ್ ಆಗಿದೆ ಅನ್ನೋದ್ರ ಬಗ್ಗೆ ಆ, ನಿನ್ನೆ ತಾನೇ ಒಂದು ಮಾಹಿತಿಯನ್ನ ಕೊಟ್ಟಿದ್ದೆ. ಸೊ ಯಾರ್ಯಾರಿಗೆ ಅಕ್ಕಿ ಹಣ ಬರಲ್ಲ ಅಂತ, ಆದ್ರೆ ಹೆಸರುಗಳು ಗೊತ್ತಿದ್ದಿಲ್ಲ. ಸೊ ಆದ್ರೆ ಇವತ್ತ ಏನಿದೆ ಲಿಸ್ಟ್ ಅನ್ನ ರಿಲೀಸ್ ಮಾಡಲಾಗಿದೆ. ಯಾರ್ಯಾರಿಗೆ ಅಕ್ಕಿ ಹಣ ಬರೋದಿಲ್ಲ ಅನ್ನೋದನ್ನ ಹೆಸರು ಸಮೇತ ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು ಲಿಸ್ಟ್ ನಲ್ಲಿ. ಸೊ ಹಾಗಾದ್ರೆ ಬನ್ನಿ, ನಿಮಗೇನಾದ್ರೂ ಅಕ್ಕಿ ಹಣ ಕ್ಯಾನ್ಸಲ್ ಆಗಿದ್ಯಾ ಇಲ್ಲ ಅನ್ನೋದನ್ನ ತಿಳ್ಕೊಳ್ಳೋದು ಹೇಗೆ, ಮತ್ತೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಅಂದ್ರೆ ಇದೇ ತಿಂಗಳಿಂದ ಅಕ್ಕಿ ಹಣ ಬರುತ್ತಾ ಇಲ್ಲ ಅನ್ನೋದನ್ನ ತಿಳ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಹೊಸ ಅಪ್ಡೇಟ್ ನಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಒಂದು ರಿಕ್ವೆಸ್ಟ್, ಎಲ್ಲರೂ ಪ್ರತಿಯೊಬ್ರು ವಿಡಿಯೋ ನೋಡುವಂತವ್ರು ಒಂದೊಂದು ಲೈಕ್ ಅನ್ನ ಮಾಡ್ತಾ ಹೋಗಿ. ಯಾಕಂದ್ರೆ ನಿಮ್ಮ ಪ್ರೋತ್ಸಾಹ ನಮಗೆ ಬೇಕು. ನಾವು ಯಾಕಂದ್ರೆ ನಿಮಗೆ ಯಾವುದೇ ರೀತಿ ಒಂದು ಒರಿಜಿನಲ್ ಕಂಟೆಂಟ್ ಅನ್ನ ಕೊಡ್ಬೇಕಾದ್ರೆ ಅದರಿಂದ ಬಹಳಷ್ಟು ಪರಿಶ್ರಮ ಇರುತ್ತೆ. ಸೊ ಅದಕ್ಕೆ ವಿಡಿಯೋ ನೋಡುವಂತವ್ರು ಒಂದು ಲೈಕ್ ಅನ್ನ ಕೊಡ್ತಾ ಹೋಗಿ. ಏನೇ ಡೌಟ್ ಇದ್ರು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಕೇಳಿ. ಹಾಗಾದ್ರೆ ಬನ್ನಿ, ಯಾರ್ಯಾರಿಗೆ ಅಕ್ಕಿ ಹಣ ಕ್ಯಾನ್ಸಲ್ ಆಗಿದೆ, ಯಾರಿಗೆ ಬರುತ್ತೆ ಯಾರಿಗೆ ಇಲ್ಲ ಅನ್ನೋದ್ರ ಬಗ್ಗೆ ಲಿಸ್ಟ್ ಅನ್ನ ಚೆಕ್ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಳಿಸಿರುವಂತಹ ಒಂದು ಹೊಸ ಅಪ್ಡೇಟು ಇದೀಗ ಬಂದಿರುವಂತಹ ಮಾಹಿತಿ ಇದು. ಬಹಳಷ್ಟು ಮಂದಿಗೆ ಗೊಂದಲ ಆಗಿತ್ತು. ಸೊ ಏನಪ್ಪಾ ಅಕ್ಕಿ ಹಣ ಕ್ಯಾನ್ಸಲ್ ಆಗಿದೆ ಅಂತ, ಯಾರ್ಯಾರು ಕ್ಯಾನ್ಸಲ್ ಆಗಿದೆ, ನಮ್ಗೇನಾದ್ರೂ ಬರ್ತಾ ಇಲ್ಲ ಈ ತಿಂಗಳಿಂದ, ಏನ್ ನಮ್ಮ ಹೆಸರು ಏನಾದ್ರೂ ಇದರಲ್ಲಿ ಹೋಗ್ಬಿಟ್ಟಿದ್ಯಾ ಅಂತ ಬಹಳಷ್ಟು ಮಂದಿ ಗೊಂದಲಕ್ಕೆ ಒಳಗಾಗಿದ್ರು. ಸೊ ಈಗ ಏನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇದಕ್ಕ ತೆರೆ ಎಳೆದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಒಂದು ಲಿಸ್ಟ್ ಅನ್ನ ರೆಡಿ ಮಾಡಿದ್ದಾರೆ, ಆ ಲಿಸ್ಟ್ ಅನ್ನ ಬಿಡುಗಡೆ ಕೂಡ ಮಾಡಿದ್ದಾರೆ. ಆ ಲಿಸ್ಟ್ ನಲ್ಲಿ ಹೆಸರು ಇರುವಂತವ್ರಿಗೆ ಈ ತಿಂಗಳಿಂದಲೇ ಅಕ್ಕಿ ಹಣ ಕ್ಯಾನ್ಸಲ್ ಆಗಿದೆ ಅಂತೆ. ಹೌದು ಸ್ನೇಹಿತರೆ, ಈ ಒಂದು ಲಿಸ್ಟ್ ಅನ್ನ ನೀವು ಚೆಕ್ ಮಾಡ್ಕೊಳ್ಬೇಕು ಅಥವಾ ಈ ಲಿಸ್ಟ್ ಬಗ್ಗೆ ನೀವು ತಿಳ್ಕೊಳ್ಬೇಕು. ನಿಮ್ಮ ಹೆಸರು ಇದರಲ್ಲಿ ಇದೆಯಾ ಇಲ್ಲ, ನಿಮ್ಮ ಒಂದು ಅಕ್ಕಿ ಹಣ ಕ್ಯಾನ್ಸಲ್ ಆಗಿದೆಯಾ ಇಲ್ಲ ಅಂತ ತಿಳ್ಕೊಳ್ಬೇಕಾದ್ರೆ ನಿಮ್ಮ ಹತ್ತಿರದ ಪಡಿತರ ವಿತರಣಾ ಕೇಂದ್ರ ಅಂದ್ರೆ ನಿಮ್ಮ ರೇಷನ್ ಶಾಪ್, ರೇಷನ್ ಅಂಗಡಿಗಳೇನಿರ್ತವೆ ಅಲ್ಲಿ ಹೋಗ್ಬೇಕು. ಅವರಿಗೆ ಒಂದು ಲಿಸ್ಟ್ ಅನ್ನ ಕಳಿಸಿದ್ರಂತೆ, ಯಾರ್ಯಾರಿಗೆ ಅಕ್ಕಿ ಹಣ ಕ್ಯಾನ್ಸಲ್ ಆಗಿದೆ ಅಂತವರ ಒಂದು ಹೆಸರುಗಳ ಒಂದು ಲಿಸ್ಟ್ ಅನ್ನ ಅವ್ರಿಗೆ ಕಳಿಸಲಾಗಿದೆ. ಸೊ ನೀವು ರೇಷನ್ ಅನ್ನ ಪ್ರತಿ ತಿಂಗಳ ಎಲ್ಲಿ ಪಡಿತಾ ಇರ್ತೀರಾ, ಸೊ ಅಂತವರು ಆ ಒಂದು ರೇಷನ್ ಶಾಪ್ ಗಳಲ್ಲಿ ಕೇಳಿದ್ರೆ ಅವರ ಹತ್ರ ಒಂದು ಲಿಸ್ಟ್ ಇರುತ್ತೆ. ಆ ಲಿಸ್ಟ್ ನಲ್ಲಿ ಹೆಸರು ಚೆಕ್ ಮಾಡಿ ನಿಮ್ಮ ಹೆಸರು ಇದೆಯಾ ಇಲ್ಲ, ನಿಮ್ಗೆ ಈ ತಿಂಗಳಿಂದ ಅಕ್ಕಿ ಹಣ ಬರುತ್ತಾ ಇಲ್ಲ ಅನ್ನೋದನ್ನ ಅವರು ನಿಮ್ಗೆ ಕನ್ಫರ್ಮ್ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಯಾರು ಗೊಂದಲಕ್ಕೊಳಗಾಗ ಹೋಗಬೇಡಿ. ಸೊ ಅಂದ್ರೆ ನಿಮ್ಗೆ ಅಕ್ಕಿ ಹಣ ನಿಮ್ಗೆ ಬರುತ್ತಾ ಇಲ್ಲ, ಕ್ಯಾನ್ಸಲ್ ಆಗುದಾ ಏನಿಲ್ಲ ಅನ್ನೋದನ್ನ ತಿಳ್ಕೊಬೇಕಾದ್ರೆ ನಿಮ್ಮ ರೇಷನ್ ಶಾಪ್ಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಎನ್ಕ್ವೈರಿ ಮಾಡಬಹುದು. ಸೊ ಇನ್ನು ಅದಕ್ಕೆ ಹೆಚ್ಚಿಂದು ಯಾಕೆ ಈ ಒಂದು ಅಕ್ಕಿ ಹಣವನ್ನ ಕ್ಯಾನ್ಸಲ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ನಿನ್ನೆ ತರ ತಿಳಿಸಿದ್ರಿ. ಬಹಳಷ್ಟು ಮಂದಿ ಕಳೆದ ಮೂರು ತಿಂಗಳಿಂದ ರೇಷನ್ ಗಳನ್ನ ಪಡಿತಾ ಇಲ್ಲಂತೆ, ಅಂದ್ರೆ ಅಕ್ಕಿಯನ್ನ ಹಾಕ್ಸ್ಕೊಳ್ತಾ ಇಲ್ಲಂತೆ. ಸೊ ಅಂತವ್ರಿಗೆ ಈ ಒಂದು ರ- ಅಕ್ಕಿ ಹಣವನ್ನ ಕ್ಯಾನ್ಸಲ್ ಮಾಡ್ತಾ ಇದಾರಂತೆ. ಇನ್ನು ಕೆಲವರು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕೇವಲ ಗೌರ್ಮೆಂಟ್ ಸ್ಕೀಮ್ಗಳಿಗೆ ಮಾತ್ರ ಉಪಯೋಗ ಮಾಡ್ಕೊಳ್ತಾ ಇದಾರಂತೆ, ಅಂದ್ರೆ ಆಹಾರ ಧಾನ್ಯಗಳನ್ನ ಪಡಿತಾ ಇಲ್ಲಂತೆ. ಸೊ ಅಂತವ್ರಿಗೆ ಈ ಒಂದು ಅಕ್ಕಿ ಹಣವನ್ನ ಕ್ಯಾನ್ಸಲ್ ಮಾಡಲಾಗಿದೆ ಅಂತೆ.